ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರಕ್ಕೆ ಬಂದ ಶ್ರೀರಾಮ ಮಂದಿರದ ಮಂತ್ರಾಕ್ಷತೆ. ಜಮಖಂಡಿ ನಗರದ ದೇಸಾಯಿ ವೃತ್ತದಲ್ಲಿ ಅಯೋಧ್ಯೆಯ ಪ್ರಭು ಶ್ರೀರಾಮ ಮಂದಿರದಿಂದ ಮಂತ್ರಾಕ್ಷತೆ ಕಲಶ ಪೂಜೆ ಹಾಗೂ ಸಂಕೀರ್ತನ ಯಾತ್ರೆ ಜರುಗಿತು. ಪೂಜ್ಯರಾದ ಮುತ್ತಿನಕಂಠಿ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ಮತ್ತು ಕಲ್ಯಾಣ ಮಠದ ಗೌರಿಶಂಕರ ಶಿವಾಚಾರ್ಯರು, ರುದ್ರಾವಧೂತ ಮಠದ ಕೃಷ್ಣಾನಂದ ಅವಧೂತರು, ಶಾಸಕ ಜಗದೀಶ್ ಗುಡುಗುಂಟಿ ಸೇರಿದಂತೆ ನಗರದ ಪ್ರಮುಖರು ಪೂಜೆಯನ್ನು ಸಲ್ಲಿಸಿ ಸಂಕೀರ್ತನ ಯಾತ್ರೆಗೆ ಚಾಲನೆ ನೀಡಿದರು. ರಾಮ ಜನ್ಮಭೂಮಿ ಟ್ರಸ್ಟ್ ಮುಖಾಂತರ ಶ್ರೀರಾಮರ ಸನ್ನಿಧಿಯಲ್ಲಿ ಪೂಜಿಸಲ್ಪಟ್ಟ ಮಂತ್ರಾಕ್ಷತೆಯನ್ನು ಮನೆ ಮನೆಗೆ ತಲುಪಿಸುವ ಕಾರ್ಯಕ್ರಮ ದೇಸಾಯಿ ವೃತ್ತದಿಂದ ಪ್ರಾರಂಭಗೊಂಡು ಅಶೋಕ ವೃತ್ತ, ಅರ್ಬನ್ ಬ್ಯಾಂಕ್, ಅಕ್ಕಿಪೇಟೆ, ಹನುಮಾನ್ ಚೌಕ್, ಅರಳಿಕಟ್ಟೆ ಸೇರಿದಂತೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿತು. ಮಕ್ಕಳು ಅನೇಕ ರೀತಿಯ ವೇಷಭೂಷಣಗಳನ್ನು ತೊಟ್ಟು ಸರ್ವರ ಗಮನವನ್ನು ಸೆಳೆದರು. ಯಾತ್ರೆಯು ನಮಸ್ಕಾರ ಮಂಡಳಿಯ ಕಾರ್ಯಾಲಯದಲ್ಲಿ ಸಮಾರೋಪಗೊಂಡಿತು. ಯಾತ್ರೆಯನ್ನು ಉದ್ದೇಶಿಸಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಉಪಾಧ್ಯಕ್ಷ ಉಮೇಶ್ ಶಿದರೆಡ್ಡಿ ಅವರು ಮಾತನಾಡಿ, ಅಯೋಧ್ಯೆಯ ಭಗವಾನ್ ಶ್ರೀರಾಮ ಜನ್ಮಭೂಮಿಯ ಸ್ಥಳದಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ ರಾಮ ಮಂದಿರದ ಉದ್ಘಾಟನಾ ಸಮಾರಂಭ 2024ರ ಜನವರಿ 22ರಂದು ನಡೆಯಲಿದ್ದು, ಅಯೋಧ್ಯೆಯಿಂದ ರಾಮನ ಶ್ರೀರಕ್ಷೆ ಅಕ್ಷತೆ ಕಲಶ ಎಲ್ಲ ಜಿಲ್ಲೆಯಾದ್ಯಂತ ಸಂಚರಿಸುತ್ತಿದೆ. ಹೀಗಾಗಿ ಕಲಶವು ಜಮಖಂಡಿ ನಗರಕ್ಕೆ ಆಗಮಿಸಿದೆ. ಎಲ್ಲ ತಾಲೂಕಿನ ಹಾಗೂ ನಗರದ ಜನತೆ ಈ ಸಂಕೀರ್ತನ ಯಾತ್ರೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಮತ್ತು ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ನಮಸ್ಕಾರ ಮಂಡಳಿಯ ಕಾರ್ಯಾಲಯದಲ್ಲಿ ನಡೆದಿರುವಂತಹ ಸಮಾರೋಪ ಕಾರ್ಯಕ್ರಮದಲ್ಲಿ ಸರ್ವರಿಗೂ ಮನೆ ಮನೆಗೆ ಅಕ್ಷತೆಯನ್ನು ತಲುಪಿಸುವ ಕಾರ್ಯವನ್ನು ನಮ್ಮ ಹಿಂದೂ ಸಮಾಜ ಮಾಡುತ್ತಾ ಇದೆ ಅಂತ ಅವರು ತಿಳಿಸಿದರು. ಪ್ರಭು ಗುರವ್ ಅವರು ಮಾತನಾಡಿ, ಪ್ರತಿ ಮನೆ ಮನೆಗೆ ಅಯೋಧ್ಯೆಯಿಂದ ಬಂದ ಮಂತ್ರಾಕ್ಷತೆ ಜೊತೆಗೆ ರಾಮದೇವರ ಫೋಟೋ, ಕರಪತ್ರ, ಅನುಕೂಲವಾದರೆ ಸ್ಟಿಕ್ಕರ್ ಮಾಡುವ ಪ್ರಯತ್ನ ಇದೆ. ಇದಕ್ಕೆ ಎಲ್ಲರೂ ಕೈ ಜೋಡಿಸಬೇಕು ಅಂತ ಹೇಳಿದರು. ಜಿಲ್ಲಾ ಮಹಿಳಾ ಅಧ್ಯಕ್ಷೆ ವೀಣಾ ಮಠದ ಅವರು ಕೂಡ ಮಾತನಾಡಿ ಅನೇಕ ವಿಚಾರಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ನಾಗಪ್ಪ ಸನದಿ, ನಂದು ಗಾಯಕ್ವಾಡ್, ವಕೀಲರಾದ ಶಂಕರ್ ಲೀಲೆ, ರಾಕೇಶ್ ಲಾಡ್, ಉಮೇಶ್ ಆಲ್ಮೇಲ್ಕರ್, ಅಜಯ್ ಕಡಪಟ್ಟಿ, RNS Girish Managuli, Ganesh Sirigannavar, Lokesh Poojary, Pradeep Matagud, Kushal Waghmore, Vitthal Parit, Shridhar Kambi ಸೇರಿದಂತೆ ಗಣ್ಯರು ಮತ್ತು ಹಿಂದೂ ಸಮಾಜದ ಬಾಂಧವರು ಸಂಕೀರ್ತನಾ ಯಾತ್ರೆಯಲ್ಲಿ ಭಾಗಿಯಾದರು.
ಜೈ ಶ್ರೀರಾಮ್. ವಿಶ್ವ ಹಿಂದೂ ಪರಿಷತ್ತು ಬಜರಂಗದಳ ಜಮಖಂಡಿಯ ಜಿಲ್ಲೆಯ ವತಿಯಿಂದ ತಮ್ಮಲ್ಲಿ ಈ ಮೂಲಕ ತಿಳಿಸುವುದೇನೆಂದರೆ, ಶ್ರೀರಾಮ ಜನ್ಮಭೂಮಿಯ ಉದ್ಘಾಟನಾ ಸಮಾರಂಭ 2024 ಜನವರಿ 22ರಂದು ನಡೆಯಲಿದ್ದು, ಆ ಪೂರ್ವಭಾವಿಯಾಗಿ ಅಂದರೆ ಅಯೋಧ್ಯೆಯಿಂದ ರಾಮನ ಶ್ರೀರಕ್ಷೆಯ ಅಕ್ಷತೆಯ ಈಗೆಲ್ಲ ಜಿಲ್ಲೆಯಾದ್ಯಂತ ಅದು ಅಕ್ಷತೆಯ ಕಲಶ ಈಗಾಗಲೇ ದಯಮಾಡಿಸಿದ್ದು, ಆ ಕಲಶವನ್ನ ಜಮಖಂಡಿಯ ನಗರದ ಹಾಗೂ ಎಲ್ಲ ತಾಲೂಕುಗಳಿಗೆ ಆಗಮಿಸುವ ಸಲುವಾಗಿ ಪ್ರಪ್ರಥಮವಾಗಿ ಜಮಖಂಡಿಯಲ್ಲಿ ಆಗಮಿಸಿದ್ದಕ್ಕಾಗಿ ಅದನ್ನ ನಮ್ಮ ಜಮಖಂಡಿಯ ಮಹಾಜನತೆ, ಸುತ್ತಲಿನ ಎಲ್ಲ ತಾಲೂಕುಗಳ ಪ್ರಮುಖ ಹಿರಿಯರು ಕೂಡ ಇಲ್ಲಿ ಆಗಮಿಸಿ ಎಲ್ಲ ಗ್ರಾಮದ ಪರಮ ಪೂಜ್ಯರನ್ನ ಮೊದಲೇ ಮಾಡಿಕೊಂಡು ದೇಸಾಯಿ ವೃತ್ತದಿಂದ ಪ್ರಾರಂಭಗೊಂಡಂತ ಈ ಶೋಭಾಯಾತ್ರೆ, ಸಂಕೀರ್ತನಾ ಯಾತ್ರೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸ್ತಾ ಬಂದು ಇವತ್ತು ನಮಸ್ಕಾರ ಮಂಡಳಿಯ ಕಾರ್ಯಾಲಯದಲ್ಲಿ ಸಮಾರೋಪಗೊಂಡಿತು.
ವಿಜಯಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಸಂಘದ ದೃಷ್ಟಿಯಿಂದ ಜಮಖಂಡಿ ಜಿಲ್ಲೆ, ಈ ಮೂರು ಜಿಲ್ಲೆಯನ್ನು ಒಳಗೊಂಡಿರ್ತಕ್ಕಂಥ ಈ ವಿಭಾಗದಿಂದ ಎಲ್ಲಾ ಜಿಲ್ಲಾ ಕೇಂದ್ರದಲ್ಲಿ ಅಯೋಧ್ಯೆಯಿಂದ ಪ್ರಭು ಶ್ರೀರಾಮರ ಆಮಂತ್ರಣ ಅಕ್ಷತೆಯ ಜಮಖಂಡಿ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ಗ್ರಾಮ ಪ್ರದಕ್ಷಿಣೆ ಆಗ್ಯದ. ಆ ಕಲಶ ಎಲ್ಲರೂ ಪೂಜೆ ಮಾಡೋದ್ರಿಂದ ಸ್ವಾಗತ ಮಾಡಿಕೊಂಡ್ರು. ಈ ರೀತಿ ಎಲ್ಲಾ ಜನತೆ ಭಕ್ತಿ ಪರವಶ ನೋಡಿದ್ರೆ ಆನಂದ ಆಗ್ತದ. ಈ ಕಲಶ ಜಿಲ್ಲಾ ಕೇಂದ್ರದಿಂದ ನಾಳೆ ಇದೇ ತಿಂಗಳ ಡಿಸೆಂಬರ್ 25ರ ಒಳಗಡೆ ಎಲ್ಲಾ ಹೋಬಳಿ ಮತ್ತು ಮಂಡಲ ಮತ್ತು ಗ್ರಾಮ ತನಕ ಮುಟ್ಟಿಸುವಂತ ಪ್ರಯತ್ನ ನಮ್ಮ ಜಿಲ್ಲಾ ಸ್ತರದ ಕಾರ್ಯಕರ್ತರು ಎಲ್ಲರೂ ಮಾಡ್ತೀವಿ. ಅದಾದ ನಂತರ ನಿಧಿ ಸಮರ್ಪಣಾ ಅಭಿಯಾನಕ್ಕೆ ಯಾರ್ಯಾರು ತಿರುಗಾಡಿದ್ವು ಅದೆಲ್ಲ ಹಿಂದೂ ಕಾರ್ಯಕರ್ತರು, ಹಿಂದೂ ಬಾಂಧವರು, ಯಾರ್ಯಾರು ಅಬಾಲವದ್ದ ತರುಣರು ಯಾರ್ಯಾರು ಪ್ರಯತ್ನ ಹಾಕಿ ಈ ನಿಧಿ ಸಮರ್ಪಣಾ ಅಭಿಯಾನಕ್ಕೆ ಇವರು ಓಡಾಡಿದ್ವು ಅವರೆಲ್ಲರೂ ಒಟ್ಟಾಗಿ ಸೇರ್ಕೊಂಡು ಈ ಜಮಖಂಡಿ ಜಿಲ್ಲೆಯ ಪ್ರತಿ ಗ್ರಾಮಕ್ಕೂ ಒಂದೇ ದಿನದಲ್ಲಿ ಮುಟ್ಟಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಪ್ರಯತ್ನಕ್ಕೆಲ್ಲ ಕಾರ್ಯಕರ್ತರ ಪರಿಶ್ರಮದಿಂದ ಪ್ರತಿ ಮನೆಗೂ ಮಂತ್ರಾಕ್ಷತೆ ಮುಟ್ಟಿಸ್ಬೇಕು ಮತ್ತು ಅಯೋಧ್ಯೆಗೆ ಎಲ್ಲರೂ ಆಮಂತ್ರಣ ಮಾಡಬೇಕು. ಪ್ರತ್ಯಕ್ಷ ರಾಮದೇವರೇ ಬಂದಾರ ಅಂತ ತಿಳ್ಕೊಂಡು ಪ್ರತಿಯೊಬ್ಬರು ಭಕ್ತಿಯಿಂದ ಸ್ವೀಕಾರ ಮಾಡಿ ನಾವೆಲ್ಲ ರಾಮನ ಕೃಪೆಗೆ ಪಾತ್ರ ಆಗಬೇಕು ಅಂತ ಕೇಳ್ಕೊಳ್ತೀನಿ. ಆ ಅಯೋಧ್ಯದಿಂದ ಬಂದಿರತಕ್ಕಂಥ ಆಮಂತ್ರಣ ಮಂತ್ರಾಕ್ಷತೆ, ಅದ್ರ ಜೊತೆ ರಾಮದೇವರದ ಒಂದು ಫೋಟೋ, ಅದ್ರ ಜೊತೆ ಒಂದು ಕರಪತ್ರ, ಪ್ರಾಯಶಃ ಅನುಕೂಲ ಆದ್ರೆ ಇನ್ನೊಂದು ಸ್ಟಿಕ್ಕರ್ ಮಾಡ್ಬೇಕಂತ ಯೋಚನೆ ನಮ್ಮ ವಿಭಾಗದಿಂದ. ಅನುಕೂಲ ಆದ್ರೆ ಅದನ್ನ ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು. ಎಲ್ಲ ಹಿಂದೂ ಬಾಂಧವರು ಅದ್ರಲ್ಲಿ ಕೈ ಜೋಡಿಸ್ಬೇಕು ಅಂತ ನಲ್ಲಿ ಭಕ್ತಿಯಿಂದ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ, ಜೈ ಶ್ರೀರಾಮ್.
ದಿನ ಶ್ರೀರಾಮ ಶೋಭಾಯಾತ್ರೆ ನಡೆದಿದ್ದು, ಅಕ್ಷತೆ ಬಂದಿರೋದ್ರಿಂದ ಅಲ್ಲೇ ಸ್ಥಳದಿಂದ ಅಕ್ಷತೆ ಇಲ್ಲಿಗೆ ಬಂದಿರೋದ್ರಿಂದ ನಾವೆಲ್ಲರೂ ಅದನ್ನ ಶೋಭಾಯಾತ್ರೆಯನ್ನ ಕೈಕೊಂಡಿವಿ. ಈ ಒಂದು ಯಶಸ್ವಿ ಆಗ್ಬೇಕಂದ್ರ ಸಂತರು ಸಾಕಷ್ಟು ಹೋರಾಡಿದ್ದಾರೆ. ಅವರೆಲ್ಲರ ಶ್ರಮದಿಂದ ಈ ಒಂದು ಕಾರ್ಯ ಸಿದ್ಧಿ ಆಗೈತಿ. ಆದ್ರೆ ಇವತ್ತಿನ ದಿನ ಶೋಭಾಯಾತ್ರೆ ನಡೆದಿರೋದ್ರೊಳಗ ನಾವು ಎಲ್ಲರೂ ಮುಧೋಳದಿಂದ ಬಂದು ಪಾಲ್ಗೊಂಡಿದ್ದು. ಇದನ್ನ ಮುಧೋಳದಲ್ಲಿ ಕೂಡ ನಾವು ಮುಂದುವರ್ಸ್ಬೇಕು ಅನ್ಕೊಂಡಿದ್ದೇವಿ, ಮಾಡ್ತೀವಿ. ಇದರಿಂದ ಎಲ್ಲರಿಗೂ ಖುಷಿ ಆಗೈತಿ. ನಾವು ಅವತ್ತಿನ ದಿನ 22ನೇ ತಾರೀಕಿನ ದಿನ ಜನವರಿ 22ರಂದು ಇದು ಸ್ಥಾಪನೆ ಇರೋದ್ರಿಂದ ಅವತ್ತಿನ ದಿನ ನಾವೆಲ್ಲರೂ ಮನೆ ಮುಂದ ದೀಪವನ್ನ ಬೆಳಗಿಸೋದ್ರೊಂದಿಗೆ ಇದನ್ನ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಇಲ್ಲೇ ಇದ್ಕೊಂಡು ಕೂಡ ನಾವು ಆಚರಣೆ ಮಾಡ್ತೀವಿ.